ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ನ ಚಿಕನ್ ತೊಗೊಂಡು ಬನ್ನಿ ಅಂತ ಆವಾಗಲೇ ಕಳಿಸಿದ್ದೀನಿ. ಸುಮಾರು ಅವ್ರು ಹೋದಾಗ ಒಂದು 7 ಗಂಟೆ ಆಗಿತ್ತು ಅಂತ ಅಂದ್ಕೊತೀನಿ. ಇವಾಗ ಆಲ್ಮೋಸ್ಟ್ ಕತ್ತಲಾಗಿದೆ, 8 ಗಂಟೆ ಆಗಿದೆ. ತೊಗೊಂಬರೋಕೆ ಹೋದವ್ರು ಇನ್ನೂ ಬಂದಿಲ್ಲ. ಅಂದರೆ ಎಲ್ಲ ಸಾಮಾನು ತೊಗೊಂಡು ಬನ್ನಿ ಅಂತ ಹೇಳಿದ್ದೆ, ಬರ್ತಾರೆ. ಇವಾಗ ಫೋನ್ ಮಾಡಿದರು ಬರ್ತೀನಿ ಅಂತ. ಅಷ್ಟರೊಳಗೆ ಅನ್ನಕ್ಕಿಟ್ಟು ಸ್ವಲ್ಪ ಏನಾದರೂ ಜೋಡಿಸ್ಕೊಳ್ಳೋಣ.
ಅನ್ನಕತ್ತಿತ್ತು. ಅದಕ್ಕೆ ನೀ ಹಾದಿ ಕೂಟ ಮಾತಾಡ್ಬೇಕಾದ್ರೆ ಹೇಳಿದ್ದೆ, ಕಲ್ತು ಬಂದಳ್ಕೊಂಡು ಅಂತೇಳಿ. ತರಕಾರಿ ರೇಟ್ ಕಮ್ಮಿ ಆದಂಗೆ ಕಾಣಿಸ್ತತಿ. ಹೊಸ ಕ್ಯಾಂಟೀನ್ ತೆಗ್ದಾರೆ ವೆಂಕಟೇಶ್ವರ ಹೋಟ್ಲಾಗ ಮತ್ತೊಂದು.
ಯಾರು?
ಯಾರು ತೆಗ್ದಾರಂತ ಗೊತ್ತಿಲ್ಲ. ಇವತ್ತು ನೋಡಿದೆ ನಾನು. ತಿಂಡಿ ಒಂದಿನ ತರ್ಬೇಕಾಗಲ್ಲಿ, ಹೆಂಗೈತಿ ಟೇಸ್ಟು ಅಂತ ಹೇಳಿ ಅದ. ಆದರೂ ನಾ ಈ ಹೋಟ್ಲಂಗೆ ಸಿಗಂಗಿಲ್ಲ ಅನಿಸ್ತತಿ. ಆತ ನಾ ಈಗ ತರ್ತೇನಲ್ಲ ಇಲ್ಲಿ ಮ್ಯಾಲ್ಕಿಂದ. ಚೆನ್ನಾಗಿ ಮಾಡಲ್ಲ ನಾನು.
ಚೆನ್ನಾಗಿ ಮಾಡ್ತಾರೆ. ಆದರೂ ನೀನೇ ನನ್ನ ಒಡತಿ. ಹಾಡು.
ಹಾಡಂತ ಮೊದಲು.
ಯಾಕೆ ಯಾಕೆ ಹಾಡು
ಚಿಕನ್ ಚಿಕನ್ ಅದು ಅದಕ್ಕೆ ಹೊಟ್ಟೆನ ಹಸಿವಾಗಿಲ್ಲ, ಲೇಟಾಗಿ ಲೇಟಾಗಿ ಉಂಡಿವಲ್ಲ.
ಅಯ್ಯಯ್ಯಯ್ಯ ಅಯ್ಯಯ್ಯಯ್ಯ.
ಹೋದ್ನೇ ವಾರ ಎಷ್ಟು ಗಡ ಮಾಡ್ಕೊಂಡು ಎಷ್ಟು ಗಡ ಉಂಡಿ ಹೇಳು. ಹೊಟ್ಟೆ ಹಸ್ತಿತ್ತಲ್ಲ.
ಮಧ್ಯಾಹ್ನ. ಇವತ್ತು ಮಧ್ಯಾಹ್ನ ಮಾಡಿದರೆ ಇವಾಗ ಆರಾಮಾಗಿ ಇರ್ಬೋದಿತ್ತು.
ಹೌದಾ? ಏನು ಕೆಲಸ ಮಾಡ್ಕಂತ ತಂಡ ಎತ್ತಲ್ಲ.
ಈ ಪತ್ರೆಗೆ ಮಾಡೋಣ, ಸಾಕು ಅಲ್ಲ?
ಶುಂಠಿ ತಂಬಲ್ಲಿ, ಶುಂಠಿ ಕುಡ್ಗಲ್ಲ.
ಹೆಸರು ಪೂರ್ತಿ ಹೇಳದೆ ತುಟಿಯ ಕಚ್ಚಿಕೊಳ್ಳಲು.
ಕೊತ್ತಂಬರಿ ಸೊಪ್ಪು ಸ್ವಲ್ಪ ನೀರೊಳಗೆ ಹಾಕಿ.
ಅದಕ್ಕೆ.
ಮಳೆಗಾಲ ಟೈಮಲ್ಲ.
ಹರಿಯೇನು ಹೇಳಿದೆ.
ಸಾಕು ಇಷ್ಟು ಶುಂಠಿ ಆದ್ರೆ.
ಚಚ್ಚಿ.
ಮನಸ್ಸು ತುಂಬ ಮಾಗಿದೆ ಕೊಟ್ಟು ಬಿಡಲೇ.
ಸುಮಿ, ಎರಡು ಪೀಸ್ ಕಬಾಬ್ ಮಾಡಿ. ನಿಂದು ಒಂದು ಮೊಟ್ಟೆ ಐತಿಲ್ಲ, ಅದಕ್ಕೆ ಹೊಡ್ದಾಕಿ.
ಸರಿ ಆಗಲ್ಲ ಅವು.
ಮೊಟ್ಟೆ ಹಾಕಿ ಮಾಡಿದ್ರು. ಅಷ್ಟು ಹಾಕಿದೆ ಮೇಲೆ ಒಂಚೂರು ಒಂದು ಎರಡು ಸೊಪ್ಪು ಬಿಡ ಮೇಲೆ ಇದು ಮಾಡ್ಕೊಂಡು.
ಅಲ್ಲ ಐತಲ್ಲ.
ಐತಲ್ಲ ದಪ್ಪ ತಡಿ ತಡಿ, ನೀರ ಇದು ಮಾಡು.
ಇದ್ರಾಗೆ ತೆಗೆದಿಡ್ತೀನಿ.
ಅದು ತೊಳ್ದಾಕ. ಶುಂಠಿ ಸಾಕಲ್ಲ ಅಷ್ಟೇ?
ಸಾಕು. ಕೊತ್ತಂಬರಿ ಸೊಪ್ಪು ಎಷ್ಟು ರೇಟ್ ಆಗಿತ್ತಲ್ಲ?
ಓ, 25 ರೂಪಾಯಿವರೆಗೂ ಹೋಗಿತ್ತಲ್ಲ ಮುರುಗಿತ್ತಿ.
ಹ್ಞೂ, ಯಾಕೋ ಕಮ್ಮಿ ಆಗೈತಿ.
ಇಪ್ಪತ್ತಿ ಮಳೆ ಬಿತ್ತಲೆ. ಮಳೆ ನಮ್ಮ ಊರಿಗೆ ಬಂದಿದ್ದಿಲ್ಲ.
ನೋಡಿದ್ರಲ್ವ, ನಾವು ಯಾವುದೇ ಕೆಲಸ ಮಾಡುವಾಗಲೂ ಅಷ್ಟೇ ಈ ಥರನೇ ಮಾತಾಡ್ಕೊಳ್ತಾ, ಹಾಡು ಹೇಳ್ಕೊಳ್ತಾ ಎಲ್ಲ ಮಾಡ್ತಾಯಿರ್ತೀವಿ ಅಡುಗೆನ. ಬಟ್ ನಾನು ಯಾವಾಗಲೂ ಈ ಥರ ಶೇರ್ ಮಾಡಿರಲಿಲ್ಲ, ಅಂದರೆ ಏನು ಅನ್ಕೊಳ್ತಾರೋ ಏನೋ ಅಂತೇಳಿ. ಇವಾಗ ಅನ್ನಿಸ್ತು, ಒರ್ಜಿನಲ್ ನಾವು ಹೇಗೆ ಇರ್ತೀವೋ ಹಾಗೇ ಶೇರ್ ಮಾಡ್ಕೊಳ್ಳೋಣ ಅಂತ. ಹಾಗಾಗಿ ಈ ವಿಡಿಯೋನ ಹಾಗೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ.
ಅನ್ಯಾಯವಾಗಿ ಒಂದು 2-3 ತಿಂಗಳು ಪೂಜೆ ಇಲ್ದಂಗೆ ಮಾಡಿದ್ರಪ್ಪ ಆ ತಾಯಿಗೆ ಅಂದ. ಏನು ಸೌಂಡು? ಸುಮ್ಮನೆ ನನ್ನ ಫೋನ್ ಚಾರ್ಜ್ ಇಡ್ಬೇಕಾಯ್ತು. ಇಟ್ಟು ಬಾರಪ್ಪಿ, ಫಿಲಮ್ ನೋಡ್ಬೇಕು ಉಂಡಾದ್ಮೇಲೆ.
ಇದಕ್ಕೆ ಹಾಕ್ಬೇಕ ಮಿಕ್ಸಿ ಜಾರಿಗೆ ಉಳ್ಳಾಗಡ್ಡಿ ಹೆಚ್ಚಿ. ಹ್ಞೂ, ಒಗ್ಗರಣೆಗೆ. ಮೆಣಸಿನ್ಕಾಳು ಇದ್ರೆ ಹಾಕು. ಅದಾವಲ್ಲ? ಇಲ್ಲ. ಅದು ನೀ ಅಷ್ಟು ಕುಡ್ದೆ ಐತೆ. Lemon juice. ಮತ್ತೇನಾರು ಹೆಚ್ಚು ಹೋದವ ಆತ. ಶುಂಠಿ ಕರಿಬೇವು ತಾನೆ ಜಾರಿಂದ ಮುಚ್ಚಳಿಕೆ ತೊಗೊಂಬರ್ರಿ ಜಾರ್ ಹಾಕಿ
ಅಲ್ಲೇ.
ನೀರು ಹಾಕು.
ಡ್ರಮ್ಮಿಗೆ ಮುಚ್ಚೋಕ.
ಅಮ್ಮ ಬಂದ ತಕ್ಷಣ ಅದನ್ನೇ ಎತ್ತಿ ನಾನು ತೆಗೆದಿಟ್ಕೊಂಡೆ. ಅದಕ್ಕೆ ಹಾಕು. ಸಾಕು, ಅದೇನು.
ನೋಡಿದ್ರಲ್ವ, ಚಿಕನ್ ರೆಡಿ ಆಯಿತು. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.